Hello, welcome to my YouTube channel vlog time in Kannada. ನಾನಿವತ್ತು ಮನೆ ಹತ್ರ ಒಂದು ಅಕ್ಕಿ ಪುಟಾಣಿ ಅಕ್ಕಿನ ನೋಡಿದೆ, ಅದೆಷ್ಟು ಚೆನ್ನಾಗಿದೆ ನೋಡಿ. ಅದನ್ನ ನಿಮಗೂ ತೋರಿಸ್ಬೇಕು ಅಂತ ವೀಡಿಯೋ ಮಾಡ್ಕೊಂಡು ಹಾಕಿದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಾನು ಅಕ್ಕಿ ರೊಟ್ಟಿನ ಹಾಕ್ಕೊಂಡಿದ್ದೀನಿ, ಸಬ್ಸಿಗೆ ಸೊಪ್ಪಿನ ಅಕ್ಕಿ ರೊಟ್ಟಿನ. ಅದಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಇಷ್ಟೆಲ್ಲ ಬೇಕಾಗುತ್ತೆ. ಮೊದಲಿಗೆ ಶ್ರೀಕೃಷ್ಣ ಅಮೃತವರ ಅಕ್ಕಿ ಹಿಟ್ಟನ್ನ ನಾನು ಬಳಸ್ತಿದ್ದೀನಿ. ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅರ್ಧ ಕಟ್ಟು ಸಬ್ಸಿಗೆ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಉಪ್ಪು, ಜೀರಿಗೆ ಪೌಡರ್ ಇಟ್ಕೊಂಡಿದ್ದೀನಿ, ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇನ್ನು ಆಯಿಲು. ಇಷ್ಟೆಲ್ಲ ಬೇಕಾಗುತ್ತೆ. ಒಂದು ಪಾತ್ರೆಗೆ ಏನೇನು ಇಟ್ಕೊಂಡಿರ್ತೀವಿ ಹೆಚ್ಚಿ ಅದನ್ನೆಲ್ಲನೂ ಹಾಕಬೇಕು. ಮೊದಲಿಗೆ ಈರುಳ್ಳಿ ಹಾಕಬೇಕು. ನೆಕ್ಸ್ಟು ಏನು ಸಬ್ಸಿಗೆ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿರ್ತೀವಿ, ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿರ್ತೀವಿ, ಅದನ್ನು ಹಾಕಬೇಕು. ಇನ್ನು ಜೀರಾ ಪೌಡರ್ ಹಾಕ್ಕೋಬೇಕು, ನಮ್ಗೆ ಟೇಸ್ಟಿಗೆ ಎಷ್ಟು ಬೇಕಷ್ಟು. ಇನ್ನು ಕೊತ್ತಂಬರಿನ ಹಾಕ್ಕೋಬೇಕು. ನನ್ನ ಮೆಣಸು ಹಸಿ ಮೆಣಸಿನ್ಕಾಯಿ ಖಾರ ಏನಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೆ ನಾನು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು ನೀವು, ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕಷ್ಟು. ಇನ್ನು ನಮಗೆ ಎಷ್ಟು ನಮಗೆ ಯಾವ ಕ್ವಾಂಟಿಟಿಲಿ ಬೇಕೋ ಆ ಕ್ವಾಂಟಿಟಿಲಿ ನಾವು ಅಕ್ಕಿ ಹಿಟ್ಟನ್ನ ಹಾಕ್ಕೋಬೇಕು. ನಮಗೆ ತಿಂಡಿ ಎಷ್ಟು ಬೇಕು ಅಂತ ಗೊತ್ತಿರುತ್ತಲ್ವ, ಅದೇ ಕ್ವಾಂಟಿಟಿಲಿ ನಾವು ಬಳಸಬೇಕು. ಇನ್ನು ಉಪ್ಪು ಹಾಕ್ಕೊತಿದ್ದೀನಿ. ಕೆಲವರು ನೀರಿನ ಜೊತೆಗೇನು ಹಾಕ್ತಾರೆ, ಬಟ್ ನಾನು ಡೈರೆಕ್ಟಾಗಿ ಹಾಕಿದ್ದೀನಿ. ನೀರನ್ನ ಚೆನ್ನಾಗಿ ಮರಳಿಸ್ಕೊಂಡು ಅದನ್ನು ಹಾಗೆ ಹಿಟ್ಟೊಳಗೆ ಹಾಕ್ಬಿಟ್ಟು ನೀಟಾಗಿ ಕಲಿಸ್ಬೇಕು. ಕೈನ ಚೆನ್ನಾಗಿ ವಾಶ್ ಮಾಡಿಕೊಂಡು ಕಲಸಿದ್ರೆ ಏನೂ ಆಗಲ್ಲ. ಕೈ ಸ್ವಲ್ಪ ಸುಡ್ತಿತ್ತು ಅಂತ ಹೇಳ್ಬಿಟ್ಟು ಒಂದು ಸ್ಪೂನಲ್ಲಿ ಕಲಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಆಯಿಲ್ನ ಹಾಕ್ಕೋಬೇಕು. ಒಂದು ಎರಡು ಮೂರು ಸ್ಪೂನ್ ಆಯಿಲ್ನ ಹಾಕ್ಕೋಬೇಕು. ಕೆಲವ್ರಿಗೆ ನಮಗೆ ಜಾಸ್ತಿ ಬೇಕು ಅಂದರೂ ಜಾಸ್ತಿನಾರು ಹಾಕ್ಕೋಬೋದು. ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಗ ರೊಟ್ಟಿ ಹಾಕ್ತೀವಲ್ಲ, ಅಷ್ಟು ಗಟ್ಟಿಯಾಗಿ ಕಲಿಸ್ಕೋಬಾರ್ದು, ಸ್ವಲ್ಪ ತೆಳುವಾಗಿ ಚಪಾತಿ ಹಿಟ್ಟು ಥರ ಕಲಿಸ್ಕೋಬೇಕು. ಅದಕ್ಕೇ ಸ್ವಲ್ಪ ತೆಳುವಾಗಿ ಕಲಿಸ್ಕೋಬೇಕು. ಇನ್ನು ಸ್ಟವ್ ಮೇಲೆ ಒಂದು ಹಂಚನ್ನ ಕಾಯಕ್ಕಿಟ್ಟಿದ್ದೀನಿ. ಒಂದು ಪರೋಟದ್ದು ಕವರ್ ಇತ್ತು, ಅದನ್ನು ಯೂಸ್ ಮಾಡ್ತಿದ್ದೀನಿ. ಅದಕ್ಕೆ ಎಣ್ಣೆ ಸವರಬೇಕು. ಒಂದು ಬೌಲಲ್ಲಿ ಸೈಡಲ್ಲಿ ಎಣ್ಣೆ ಇಟ್ಕೊಳ್ಳಿ. ಆ ಕವರ್ಗೆ ಎಣ್ಣೆ ಸವರ್ಕೊಂಡು ಅಕ್ಕಿ ಹಿಟ್ಟನ್ನ ಅದ್ರ ಮೇಲೆ ಇದು ಮಾಡಬೇಕು. ಈಗ ಅಕ್ಕಿ ಹಿಟ್ಟನ್ನ ನಮಗೆ ಎಷ್ಟು ಉಂಡೆ ಬೇಕೋ ಅಷ್ಟನ್ನೇ ಉಂಡೆ ಮಾಡಿ ಇಟ್ಕೊಂಡು ಅದ್ರ ಮೇಲೆ ಚೆನ್ನಾಗಿ ನಮಗೆ ಎಷ್ಟು ಕ್ವಾ ಅಗಲ ಬೇಕು ಅಷ್ಟು ಅಗಲಕ್ಕೆ ನಾವು ತೊಟ್ಟಬೇಕು. ಮಧ್ಯೆ ಮಧ್ಯೆ ಎಣ್ಣೆ ಸವರ್ಕೋಬೇಕು. ಇದಕ್ಕೆ ನೀರು ಅಥವಾ ಯಾವುದೇ ಬಳಸೋಂಗಿಲ್ಲ, ಟೇಸ್ಟ್ ಅಷ್ಟು ಚೆನ್ನಾಗಿ ಬರಲ್ಲ.
ಎಷ್ಟು ಅಗ್ಲಕ್ಕೆ ಬೇಕು ಅಷ್ಟು ಅಗಲಕ್ಕೆ, ಅಂದರೆ ಎಷ್ಟು ಅಗಲ ಬರೋದು, ಆ ಉಂಡೆ ಎಷ್ಟಿರುತ್ತೆ ಅಷ್ಟು ಅಗಲ ಬರುತ್ತೆ. ಹಂಚಿಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು, ನಾನು ಸೋರೆಕಾಯ್ದು ಇದಿರುತ್ತಲ್ಲ ತೊಟ್ಟು, ಅದನ್ನ ಬಳಸ್ತಿದ್ದೀನಿ. ಎಣ್ಣೆ ಸವರೋಕ್ಕೆ ನಾನು ಅದನ್ನೇ ಯೂಸ್ ಮಾಡೋದು ಡೈಲಿ. ಇನ್ನು ಏನು ಇಟ್ಕೊಂಡಿರ್ತೀವಿ ಅಕ್ಕಿದು ಉಂಡೆನ ತೊಟ್ಬಿಟ್ಟು ಅದನ್ನು ನಾವು ಹಂಚ ಮೇಲೆ ಹಾಕಬೇಕು. ಎರಡು ಕೈಲಿ ಪಟ್ಟನ್ನು ತೆಗಿಬೋದು, ಬಟ್ ನಾನು ಒಂದೇ ಕೈಲಿ ತೆಗಿತಿರೋದ್ರಿಂದ ಲೇಟ್ ಆಯಿತು ಅಷ್ಟೇ. ನೀವು ಬೇಗನೆ ತೆಗಿಬೋದು, ಏನು ಭಯ ಇಲ್ಲ. ಬೇಗನೆ ಹಾಕ್ಬಿಟ್ಟು ತೆಗೆದ್ರೆ ನೀಟಾಗಿ ರೊಟ್ಟಿ ಅದಕ್ಕೆ ಅಂಟಿರುತ್ತೆ, ಬೇಗನೆ ತೆಗಿಬೋದು ಎರಡು ಕೈಲಿ ತೆಗೆದ್ರೆ. ನಾನು ಒಂದು ಕೈಲಿ ಫೋನ್ ವೀಡಿಯೋ ಮಾಡ್ತಿದ್ದೆ, ಅದಕ್ಕೋಸ್ಕರ ತೆಗಿಯೋಕ್ಕಾಗಲಿಲ್ಲ. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕ್ಕೊಂಡಾದಮೇಲೆ ಅದು ಮಡ್ಚೆ ಕೈಲಿ ಚೆನ್ನಾಗಿ ಎಲ್ಲ ಕಡೆಗೂ ಸವರಬೇಕು. ಇದು ಚೆನ್ನಾಗಿ ಬೆಂದಾದಮೇಲೆ akki rotti ಅದನ್ನು ಇನ್ನೊಂದು ಕಡೆ ಸೈಡಲ್ಲಿ ಬೇಯಿಸೋಕ್ಕೆ ಮಡಚ್ಬಿಟ್ಟು ಹಾಕಬೇಕು. ಅದೇ ಥರನೇ ಒಂದು ಎರಡು ಸತಿ ಮಡಚಿ ಆ ಕಡೆ ಈ ಕಡೆ ಎರಡು ಸೈಡೂ ಚೆನ್ನಾಗಿ ಬೇಯಿಸಬೇಕು, ಚೆನ್ನಾಗಿ ಬರುತ್ತೆ. ಈಗ ಬಾಳೆದೆಲೆಯಲ್ಲಿ ಯಾವ ಥರ ರೊಟ್ಟಿನ ಸಬ್ಸಿಗೆ ಸೊಪ್ಪು ಅಕ್ಕಿ ರೊಟ್ಟಿನ ತಟ್ಬಿಟ್ಟು ಬೇಯಿಸೋದು ನೋಡೋಣ ಬನ್ನಿ. ಈ ಥರ ಬೇಯಿಸಿ ಹಾಕ್ಬಿಟ್ಟು ಒಂದು ಅಂಗೈಲಿ ಇಟ್ಕೊಂಡು ಅದನ್ನು ಹಂಚಿನ ಮೇಲೆ ಹಾಕಬೇಕು. ನೋಡಿ, ತೆಗಿಯೋಕ್ಕೋದ್ರೆ ಬರಲ್ಲ ಅದು, ಅದನ್ನು ಬಿಡಬೇಕು. ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ತೆಗೆದ್ರೆ ಅದೇ ಬರುತ್ತೆ. ಹಿಂಸೆ ಮಾಡಿ ಏನು ತೆಗಿಯೋದು ಬೇಕಿಲ್ಲ, ಬೆಂದಮೇಲೆ ಅದೇ ಬಿಟ್ಕೊಳ್ಳುತ್ತೆ. ಈಗ ಇನ್ನೊಂದು ಸೈಡ್ ಬೇಯಿಸಬೇಕು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅದು ಕಾಯಿ ಚಟ್ನಿ ಅಥವಾ ಸಾಂಬಾರು ಏನೂ ಇಲ್ಲದೇ ಹಂಗೇ ತಿನ್ಬೋದು. ಇದು ಮೇಯ್ನಾಗಿ ಕಾಯಿ ಚಟ್ನಿ ಜೊತೆಗೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇವತ್ತಿನ vlog ನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.